ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಬ್ಲೌಸ್ ಡಿಸೈನನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಬ್ಲೌಸ್ ಡಿಸೈನನ್ನು ಇವತ್ತು ವರ್ಕ್ ಆಗ್ತಾ ಇದ್ದೆ, ಹಾಗೆ ವಿಡಿಯೋ ಸ್ವಲ್ಪ ಶೂಟ್ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಆದರೆ ಡಿಸೈನ್ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಎಷ್ಟು ಹೇಗೆ ಹಾಕ್ತಾಯಿದ್ದೀನಿ, ಯಾವ ರೀತಿ ವರ್ಕ್ ಮಾಡ್ತಾಯಿದ್ದೀನಿ ಅಂತ ವಿಡಿಯೋ ನೋಡಿ. ಹಾಗೇನೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ಇದು ನಾನು ಹಾಕ್ತಾಯಿದ್ದಿದ್ದು ನೈಟ್ ಹಾಕ್ತಾಯಿದ್ದೆ, ಹಾಗಾಗಿ ಲೇಟ್ ಆಯಿತು ಅಂತ ಹಾಗೆ ಮಲ್ಕೊಂಬಿಟ್ಟೆ. ಮತ್ತು ಲಾಂಗ್ ವೀಡಿಯೋ ಲೆಂತಿ ಆಗಿಬಿಡತ್ತೆ ವೀಡಿಯೋ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಎರಡು ಭಾಗ ಎರಡು ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಡಿಸೈನನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸ್ಟಾರ್ಟಿಂಗ್ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ, ಇದು ಕಾಪರ್ ಕಲರ್ದು. ಅದಾದಮೇಲೆ ಮತ್ತೆ ಪಿಂಕ್ ಕಲರ್ದು ಸೀರೆ ಏನಿದೆ ಆ ಕಲರ್ ನಾನು ಮತ್ತೊಂದು ಲೈನ್ಸ್ ಪೈಪಿಂಗ್ ಥ್ರೆಡ್ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ತುಂಬ ಸಿಂಪಲ್ಲಾಗಿರೋಂಥ ಡಿಸೈನ ಹಾಕ್ತಾಯಿದ್ದೀನಿ, ಯಾಕೆಂದರೆ ತುಂಬ ಈಸಿಯಾಗಿ ಕೂಡ ಹಾಕ್ಬೋದು, ತುಂಬಾ ಸಿಂಪಲ್ಲಾಗಿರುತ್ತೆ, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ಒಂದು ಡಿಸೈನ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ ಅದು ಯಾವ ರೀತಿ ಬಂದಿದೆ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ನೋಡಿ, ಇವಾಗ ಈ ಕಾಪರ್ ಕಲರ್ದು ನಾನು ಸ್ಟಾರ್ಟಿಂಗ್ ಒಂದು ಸ್ಟಿಚ್ ಹಾಕಿದ್ದೀನಿ. ಅದಾದಮೇಲೆ ಇವಾಗ ಪೈಪಿಂಗ್ ಥ್ರೆಡ್ ಹಾಕ್ಬಿಟ್ಟು ಪಿಂಕ್ ಕಲರ್ನ ಸ್ಯಾರಿ ಕಲರ್ ಏನಿದೆ ಆ ಕಲರ್ ನಾನು ಇವಾಗ ವರ್ಕ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ಸ್ಯಾರಿ ಕಲರ್ ಇರೋಂಥದ್ದನ್ನು ವರ್ಕ್ ಮಾಡ್ತಾಯಿದ್ದೀನಿ. ಈಗ ಪಿಂಕ್ ಕಲರಲ್ಲಿ ನಾನು ಥ್ರೆಡ್ ಹಾಕ್ಬಿಟ್ಟು ಪೈಪಿಂಗ್ ಥ್ರೆಡ್ ಹಾಕ್ಬಿಟ್ಟು ಒಂದು ಲೈನ್ ಸ್ಟಾರ್ಟಿಂಗ್ ಲೈನ್ ಹಾಕ್ಕೊಂಡು ಮತ್ತು ಚಿಕ್ಕ ಚಿಕ್ಕ ಬುಟ್ಟೋಸು ನಾನು ಹಾಕ್ತಾ ಇರೋಂಥದ್ದು. ತುಂಬ ಸಿಂಪಲ್ಲಾಗಿರೋಂಥ ಡಿಸೈನ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಪಿಂಕ್ ಕಲರ್ ಥ್ರೆಡ್ ಹಾಕ್ಬಿಟ್ಟು ನಾನು ಪೈಪಿಂಗ್ ಹಾಕ್ಬಿಟ್ಟು piping thread sorry cotton piping thread ಹಾಕ್ಬಿಟ್ಟು ಮತ್ತು ಒಂದು ಸ್ಟಾರ್ಟಿಂಗ್ ಲೈನ್ ಹಾಕ್ಕೊಂಡು ಅದಾದಮೇಲೆ ತುಂಬಾ ಈಸಿಯಾಗಿ ಹಾಕ್ಬೋದು ಈ ಒಂದು ಡಿಸೈನ. ನಾನು ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪೂರ್ತಿ ಬ್ಲೌಸ್ ವರ್ಕ್ ಯಾವ ರೀತಿ ಹಾಕಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಇಷ್ಟು ವಿಡಿಯೋ ಮಾಡಿದ್ದೀನಿ, ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಇದಕ್ಕೆ ನಾವು ಹಾಕುವಾಗ ಬೆಳ್ಳು ಒಂದು ಒಂದಿಂಚು ಗ್ಯಾಪ್ನ ಗ್ಯಾಪ್ ಇಟ್ಕೊಂಡು ಬೆಳ್ಳು ಇಟ್ಕೊಂಡ್ರೆ ನಾವು ಥ್ರೆಡ್ ಇಟ್ಕೊಂಡು ಹಾಕ್ತಾ ಇರ್ತೀವಲ್ವ, ನೀಟಾಗಿ ಬರುತ್ತೆ ಫಿನಿಶಿಂಗು. ಹಾಗಾಗಿ ನೋಡಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಕಾಣಿಸ್ತಾ ಇಲ್ಲ ನಿಮಗೆ, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಒಂದು ಇಂಚ್ ಗ್ಯಾಪ್ ಬಿಟ್ಕೊಂಡು ಥ್ರೆಡ್ ಹಾಕ್ಬಿಟ್ಟು ಹಾಕುವಂಥದ್ದು ನೋಡಿ. ನೋಡಿ ಇವಾಗ ಪೂರ್ತಿ ಒಂದು ಲೈನ್ ಹಾಕಿದ್ದೀನಿ. ಅದಾದಮೇಲೆ ನಾನು ಇವಾಗ ಗ್ರೀನ್ ಕಲರ್ ಕೂಡ ಶೇರ್ ಮಾಡ್ಬೇಕು ಅಂದ್ಕೊಂಡೆ, ಅಷ್ಟು ಲುಕ್ ಕಾಣಲ್ಲ ಅಂತ ಅಂದ್ಕೊಂಡು ನಾನು ಮತ್ತು ಸ್ಯಾರಿ ಕಲರ್ ಏನಿದೆ ಆ ಕಲರನ್ನೇ ನಾನು ಥ್ರೆಡ್ ಹಾಕ್ಕೊಂಡು ವರ್ಕ್ ಮಾಡ್ತಾಯಿದ್ದೀನಿ. ನೋಡಿ ನಾನು ವರ್ಕ್ ಹಾಕ್ತಾಯಿದ್ದೀನಿ, ಕ್ಯಾಮ್ರಾ ಇಟ್ಕೊಂಡಿದ್ದೀನಲ್ವ, ಪೂರ್ತಿ ನೆಲಕ್ಕೆ ಬಾಗ್ಬಿಟ್ಟಿದೆ ಅದು. ಅಷ್ಟು ಕತ್ತಲಾಗೋದ್ರಿಂದ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಇದಾಗತ್ತೆ, ಕ್ಲಿಯರಿಟಿ ಬರ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಇದು ಆಗೋದು ಪ್ರಾಬ್ಲಮ್ ಆಗ್ತಾಯಿತ್ತು. ನೋಡಿ ಇವಾಗ ಈ ರೀತಿ ಚಿಕ್ಕ ಚಿಕ್ಕ ಬುಟ್ಟಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಈ ಒಂದು ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ಈ ಒಂದು ಡಿಸೈನ್ ನಾನು ಎರಡು ಬ್ಲೌಸಿಗೆ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಹಾಕ್ಬೋದು. ಅಷ್ಟೊಂದು ಚೈನ್ ಬಾಲ್ ಚೈನ್ ಹಾಕ್ಬೋದು, ಆದರೆ ಕಪ್ಪಗಾಗಿಬಿಡತ್ತೆ. ಹಾಗಾಗಿ ನಾನು ಬರೀ ಥ್ರೆಡ್ಡಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ವರ್ಕ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಯಾಕೆಂದರೆ ಇನ್ನೂ ಒಂದೆರಡು ಬ್ಲೌಸಿಗಿದೆ ವರ್ಕ್ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ಸದ್ಯಕ್ಕೆ ನೋಡಿ ತುಂಬ ಇದಕ್ಕೆ ಒಂದು ಮಧ್ಯೆ ಮಧ್ಯೆ ಒಂದೊಂದು ಸ್ಟೋನ್ ಆ್ಯಡ್ ಮಾಡಿಬಿಟ್ರೆ ಗಮ್ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇನಾಗಿ ಥ್ರೆಡ್ ನಾವು ತಗೋಬೇಕಾದ್ರೆ ಕ್ವಾಲಿಟಿ ಇರೋಂಥ ಥ್ರೆಡ್ ತೊಗೊಂಡ್ರೆ ಈ ರೀತಿ ಥ್ರೆಡ್ ಕಟ್ ಆಗೋದಿಲ್ಲ, ಚಾನ್ಸಸ್ ಇರಲ್ಲ. ಹಾಗಾಗಿ ಇದು ಥ್ರೆಡ್ ಚೆನ್ನಾಗಿದೆ. ನಾನು ಮುಂಚೆ ಒಂದು ಬ್ಲೌಸಿಗೆ ಹಾಕಿದಾಗ ತುಂಬಾ ಬೇಜಾರಾಗೋದು, ಏಕೆಂದರೆ ಅಷ್ಟು ಥ್ರೆಡ್ ಕಟ್ ಆಗ್ತಾಯಿತ್ತು. ಆವಾಗಂತೂ ಹಾಕ್ಬೇಕಾದ್ರೆ ತುಂಬಾ ಬೇಜಾರಾಗೋದು ನನಗಂತೂ. ಈ ರೀತಿ ಒಂದು ಒಳ್ಳೆ ಥ್ರೆಡ್ ತೊಗೊಂಡ್ರೆ ಹಾಕೋದಕ್ಕೂ ತುಂಬ ಈಸಿ, ಕಲಿಬೋದು ಬೇಗನೆ. ಹಾಗಾಗಿ ನೋಡಿ ಇವಾಗ ಚಿಕ್ಕ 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 ಬುಟ್ಟಸ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಥ್ರೆಡ್ ಕಟ್ಟಾಗಿಲ್ಲ ಅಂದರೆ ಚೆನ್ನಾಗಿ ಬರ್ತಾ ಇರುತ್ತೆ, ವರ್ಕ್ ಹಾಕೋದಕ್ಕೆ ಬೇಜಾರಾಗೋದಿಲ್ಲ. ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ. ಒಂದೊಂದು ಇಂಚ್ ಗ್ಯಾಪಿಗೆ ಅಷ್ಟೇ, ನಾನು ಒಂದು ಇಂಚ್ ಗ್ಯಾಪಿಗೆ ಒಂದೊಂದು ಫ್ಲವರ್ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಬುಟ್ಟಸ್ ಹಾಕಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಗ್ರ್ಯಾಂಡಾಗಿ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ, ಯೂನಿಕ್ ಡಿಸೈನ್ ಕೂಡ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಈ ರೀತಿ ನೋಡ್ತಾ ಶೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರ್ತಾಯಿತ್ತು. ಮಿಷನ್ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ಈ ರೀತಿ ಈ ಡಿಸೈನನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಸೌಂಡ್ ಅಂತೂ ತುಂಬಾ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ನಾನು ಸೆಟ್ ಮಾಡ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಮತ್ತೆ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ಈ ರೀತಿ ಸ್ವಲ್ಪ ಮಿಷನ್ ಆ ಕಡೆ ಈ ಕಡೆ ಸರಿಸ್ತಾ ಇದ್ದೆ. ಯಾಕಂದರೆ ಸ್ವಲ್ಪ ಮಿಷನ್ ಸೌಂಡ್ ಜಾಸ್ತಿ ಬರೋದು, ಹಾಗಾಗಿ ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಬುಟ್ಟಾಸ್ ಹಾಕಿ ತುಂಬ ಚೆನ್ನಾಗಿ ಕಾಣಿಸ್ತತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಡಿಸೈನ್ ಕೂಡ. ನನಗಂತೂ ಪರ್ಸ್ನಲಾಗಿ ನನಗೆ ತುಂಬ ಇಷ್ಟ ಆಯಿತು ಈ ಡಿಸೈನು. ಯಾಕೆ ಅಂತಂದರೆ ತುಂಬ ಈಸಿಯಾಗಿ ಕೂಡ ಹಾಕ್ಬೋದು ಅಂತ ಅಂದ್ಕೊಂಡು ನಾನು ಮತ್ತೆ ಶೇರ್ ಮಾಡ್ತೀನಿ ಯಾರಿಗಾದರೂ ಬೇರೆಯವ್ರಿಗೆ ಡಿಸೈನ್ ಹಾಕಿದರೆ. ಯಾಕಂದರೆ ಇಷ್ಟು ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ ಕೊಡೋಂಥ ಡಿಸೈನು ನೋಡಿ ಚೆನ್ನಾಗಿದೆ ಅಲ್ವಾ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಾಕೋದಕ್ಕೆ ಟ್ರೈ ಮಾಡಿ. ಆ ಹೊಸಬ್ರು ಯಾರಾದರೂ ಇದ್ದರೆ ಡೈಲಿ ಪ್ರಾಕ್ಟೀಸ್ ಮಾಡಿ ತುಂಬ ಈಸಿಯಾಗಿ ಕಲಿಬೋದು. ನಾವೆಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಯಾರೋ ಒಬ್ಬರು ಬಂದಿದ್ದರು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇನ್ನೂ ಒಂದು ನಾನು ಗ್ರೀನ್ ಕಲರ್ ಕಲರಲ್ಲಿ ಮತ್ತು half half pipe piping thread ಹಾಕಿದ್ದೀನಲ್ವ, ಅಲ್ಲಿ ಮಾಡೋಣ ಅಂದ್ಕೊಂಡೆ, ಮತ್ತೆ ಅಷ್ಟು ಲುಕ್ ಕಾಣಲ್ಲ, ನೋಡೋಣ ಆಮೇಲೆ ಲಾಸ್ಟಲ್ಲಿ ಈ ಫ್ಲವರ್ ಡಿಸೈನ್ ಎಲ್ಲ ಆಗಿಂದೆ ನೋಡಿದ್ರೆ ಆಯಿತು ಅಂತ ಅಂದ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮೇನಾಗಿ ಆ ಥ್ರೆಡ್ ಚೆನ್ನಾಗಿತ್ತಪ್ಪ ಅಂದರೆ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಥ್ರೆಡ್ಡು ತೊಗೊಂಬಿಟ್ರಂದರೆ ಆ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತಲ್ವ, ಹಾಗಾಗಿ ಅಷ್ಟು ವರ್ಕ್ ನೀಟಾಗಿ ಬರಲ್ಲ ಅಂತ ನಾನು ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ನನ್ನ ಮೊನ್ನೆ ಒಬ್ರದ್ದು ಇಲ್ಲೇ ಸ್ವಲ್ಪ ಕೆಲಸ ಇತ್ತಂತ ಹೋಗಿದ್ದೆ, ಅಲ್ಲಿ ಅವರು ದೊಡ್ಡ ಮಿಷನ್ ತೊಗೊಂಬಂದಿದ್ದಾರೆ, ಎರಡೂವರೆ ಲಕ್ಷ ಅಂತೆ. ಎಷ್ಟು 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 ಇದು ಮಾಡ್ತಾಯಿತ್ತು ಅಂದರೆ ಪಾಪ ಅವ್ರಿಗೆ ತುಂಬಾ ತೊಂದರೆ ಮಾಡ್ತಾಯಿತ್ತು. ಯಾಕೆ ಅಂದರೆ ಹೊಸ ಮಿಷಿನ್ ಬೇರೆ, ಅದರಲ್ಲಿ ಅಷ್ಟು ಈಗ ಏನಾದರೂ ರಿಪೇರಿ ಬಂತಪ್ಪ ಅಂದರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂಥ ಮಿಷಿನ್ ತೊಗೊಂಡ್ರೆ.